Hi friends, welcome to my channel. ಆಸೆ ಧಾರಾವಾಹಿ ಸಂಚಿಕೆಯಲ್ಲಿ ಏನಾಗ್ತಾ ಇದೆ ಅಂತ ಹೇಳಿ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ಮನೋಜು ಅಂಗಡಿಯಲ್ಲಿರ್ತಾನೆ. ಆಗ ಕೆಲವರು ರೌಡಿಗಳು ಬಂದಾಗ, ಏ ನೀವೆಲ್ಲ ಯಾಕ್ರೋ ಬಂದರು ಅಂತ ಹೇಳಿದಾಗ, ನೀನು ದುಡ್ಡು ಕೊಡಬೇಕಲ್ಲಪ್ಪ, ನೀನು ಕೊಟ್ಟಿಲ್ವಲ್ಲ, ಅದಕ್ಕೆ ಅದನ್ನೆಲ್ಲ ತಗೊಂಡೋಗ್ಬೇಕು ಅಂತ ಹೇಳಿ ಬಂದಿದ್ದೀವಿ ಅಂದಾಗ, ಏ ಸುಮ್ಮನೆ ಹೋಗ್ರೋ ಅಂತ ಹೇಳ್ತಾನೆ. ಏನು ನಮಗೆ ಎದುರಿಸ್ತೀಯ ನೀನು ಅಂತ ಹೇಳಿ ಅವನ ಅಂಗಡೀಲಿ ಇರೋವಂಥ ವಸ್ತುನೆಲ್ಲ ಎತ್ಕೊಂಡು ಹೊರಟೋಗ್ಬಿಡ್ತಾರೆ. ಈ ಕಡೆ ಇವನು ಟೆನ್ಷನಲ್ಲಾಗಿರ್ತಾನೆ. ಅಷ್ಟೊತ್ತಿಗೆ ಸೂರ್ಯ ಫೋನ್ ಮಾಡಿದಾಗ ಸೂರ್ಯ, ಏ ನಿನ್ನಿಂದನೇ ಕಣೋ ಆಗಿದ್ದು, ನನಗೆ ಎಷ್ಟು ಲಾಸ್ ಆಯಿತು ಅಂದಾಗ, ಏನೋ ಹೇಳ್ತಾ ಇದೆಯಾ, ತೆಪ್ಪಗೆ ಮನೆಗೆ ಬಾರೋ ಇಲ್ಲಿ, ಏನೋ ನಿಂದು ಅಂತ ಹೇಳಿದಾಗ ಈ ಕಡೆ ಮನೋಜು ಮನೆಗೆ ಬರ್ತಾನೆ. ಮನೆಗೆ ಬಂದು ಸೂರ್ಯನಿಗೆ ನಿನ್ನಿಂದನೇ ಕಣೋ ಆಗಿದ್ದು ಅಂತ ಹೇಳಿದಾಗ ರಂಗನಾಥ್ ಅವರು, ಏನೋ ಮಾತಾಡ್ತಾ ಇದೀಯ ನೀನು, ಅವ್ರನ್ನ ಕರ್ಕೊಂಬಂದಿದ್ದು ನೀನು, ಅದಕ್ಕೆ ಅವನೇನು ಮಾಡೋಕ್ಕಾಗತ್ತೆ, ನೀನು ತಪ್ಪು ಮಾಡಿಬಿಟ್ಟು ಅವನ ಮೇಲೆ ಎತ್ತಾಕ್ತೀಯ ಅಂದಾಗ, ಇವನಿಂದನೇ ಅಲ್ಲನಪ್ಪ ನಾನು ಮಾತು ಅವನನ್ನು ಕರ್ಕೊಂಬಂದಿದ್ದು, ಇವನಿಗೆ ಓಡಿಸ್ಬೇಕು ಅಂತಲೇ ನಾನು ಕರ್ಕೊಂಬಂದೆ. ಅಯ್ಯೋ ನಿನ್ನಜ್ಜಿ, ಏನೋ ನನ್ನ ಬಗ್ಗೆನೇ ನೀನು ಮಾತಾಡ್ತೀಯ, ತಪ್ಪು ಮಾಡಿದ್ದು ನೀನು, ಕಳ್ಕೊಂಡಿದ್ದು ನೀನು, ನನ್ನ ಮೇಲೆ ಎತ್ತಾಕ್ತೀಯ ಅಂತ ಹೇಳಿ ಸೂರ್ಯ ಮನೋಜನಿಗೆ ಇಟ್ಕೊಂಡು ಚೆನ್ನಾಗಿ ಹೊಡಿತಾನೆ. ಇದು ಸಂಚಿಕೆಯಲ್ಲಿ ನೋಡ್ಬೋದು. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.